ಪ್ರೀತಿಯ ವೀಕ್ಷಕರೇ, ಎಳೆ ಎಳೆ ಅಂದ ತಕ್ಷಣ ನಮ್ಗೆ ದಾರದ ಎಳೆ ಅಥವಾ ನೂಲಿನ ಎಳೆ ಅಥವಾ ಸೆಣಬಿನ ಎಳೆ ಅಥವಾ ಮತ್ತೊಂದು ಅರ್ಥದಲ್ಲಿ ನೋಡೋದಾದ್ರೆ ಜಗ್ಗು, ಪುಲ್ ಮಾಡು ಅಂತಕ್ಕಂಥ ಅರ್ಥವನ್ನ ಕೊಡುತ್ತೆ. ಇವು ಇಲ್ಲಿ ಮುಖ್ಯನಾ ಕಾದಂಬರಿಯಲ್ಲಿ ಅಂತ ನಾವು ನೋಡೋದಾದ್ರೆ ಇವು ಮತ್ತೊಂದು ತೆರದಲ್ಲಿ ಮುಖ್ಯ ಆಗ್ಬೋದೇನೋ. ಆದ್ರೆ ಇಲ್ಲಿ ಮುಖ್ಯ ಆಗ್ಬೇಕಾಗಿರೋದು ಎಳೆ ಅಂತ ಹೇಳಿದ್ರೆ ಈ ನೇಕಾರರು ಏನು ತಾನು ಮಗ್ಗಗಳಲ್ಲಿ ದಾರವನ್ನ ಬಿಡ್ತಾರಲ್ಲ, ಅದನ್ನ ಎಳೆ ಬಿಡುವುದು ಎಂಬುದಾಗಿ ಕರೀತಾರೆ. ಆ ಎಳೆಯನ್ನ ತೆಗೆದುಕೊಂಡು ಲೇಖಕಿ ಮನುಷ್ಯನ ಈ ಮನುಷ್ಯತ್ವದಲ್ಲಿ ಬೇಕಾದಂತ ಎಳೆಗಳು ಯಾವುವು? ಬಹುತೇಕವಾಗಿ ಇಂದಿನ ಮನುಷ್ಯ ಜಾತಿಯ ಎಳೆ, ಧರ್ಮದ ಎಳೆ, ಮತದ ಎಳೆ, ಶ್ರೀಮಂತಿಕೆಯ ಎಳೆ, ಹೀಗೆ ಹಲವಾರು ಎಳೆಗಳಲ್ಲಿ ಬದುಕ್ತಾ ಇದ್ದಾನೆ. ಆ ಎಳೆಗಳೇ ಅವನಿಗೆ ಮುಖ್ಯ ಆಗಿದ್ದಾವೆ. ಆದ್ರೆ ಲೇಖಕಿ ಇಲ್ಲಿ ಅದರಿಂದ ಆಚೆಗೆ ಬೇಕಾದದ್ದು ಏನು ಅನ್ನೋದನ್ನ ಸಾಬೀತು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ಎಲ್ಲ ಎಳೆಗಳಿಗಿಂತ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರತಕ್ಕಂಥದ್ದು ಮಾನವೀಯತೆಯ ಎಳೆ, ಮನುಷ್ಯತ್ವದ ಎಳೆ, ಅದು ಮುಖ್ಯ ಆಗುತ್ತೆ ಅನ್ನೋದನ್ನ ಈ ಕಾದಂಬರಿಯಲ್ಲಿ ಸಾಬೀತು ಮಾಡಿದ್ದಾರೆ. ಹಾಗಾದ್ರೆ ಇಡೀ ಕಾದಂಬರಿ ಈ ನೇಕಾರರ ವರ್ಗವನ್ನ ತೆಗೆದುಕೊಂಡು ಎಳೆಗಳನ್ನ ಹಿಡಿದು ಹೇಳ್ತಾ ಹೋದ್ರೆ ಕೊನೆಗೆ ಮನುಷ್ಯನಿಗೆ ಬೇಕಾದಂತ ಮನುಷ್ಯತ್ವದ ಎಳೆಯನ್ನ ಸಾಬೀತು ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಕಾದಂಬರಿ ಅತ್ಯಂತ ಅಚ್ಚುಕಟ್ಟಾಗಿ ಈ ಸಮಾಜದ ಸ್ತರಗಳನ್ನ ಕುರಿತಂತೆ, ಸಮಾಜದ ವ್ಯತ್ಯಾಸಗಳನ್ನ ಕುರಿತಂತೆ ಕಟ್ಕೊಡ್ತಾ ಹೋಗುತ್ತೆ. ಇಲ್ಲಿ ಬರ್ತಕ್ಕಂತಹ ಕಥಾನಾಯಕ ಆ ಎಳೆಗಳನ್ನ ಹಿಂಜಿ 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 ನೋಡ್ತಾ ಹೋಗ್ತಾನೆ, ಡೀಪ್ ಆಗಿ ನೋಡ್ತಾ ಹೋಗ್ತಾನೆ. ಅಂದ್ರೆ ಇಡೀ ಕಥೆಯನ್ನ ಸ್ವಲ್ಪ ವಿಸ್ತಾರವಾಗಿ ಅವನು ಹೇಳ್ತಾ ಹೋಗ್ತಾನೆ. ಆ ರೀತಿಯಲ್ಲೇ ಲೇಖಕಿ ಸೃಷ್ಟಿಸಿದರೆ ಈ ಒಂದು ಕಥಾನಾಯಕನನ್ನ. ಒಂದು ಕಡೆ ಲೇಖಕಿ ಕಥಾನಾಯಕನನ್ನ ಬಳಸ್ಕೊಂಡು ವಿಷಯವನ್ನ ಎಳ್ದಿದ್ದಾರೆ, ಅದು ಎಳೆ ಆಗ್ಬೋದು, ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಆದ್ರೆ ಇದು ಇಲ್ಲಿ ಮುಖ್ಯ ಆಗೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಈ ಮನುಷ್ಯತ್ವದ ಎಳೆಗಳಿದಾವಲ್ಲ, ಅದನ್ನ ನೇಕಾರರ ಕುಟುಂಬವನ್ನು ತೆಗೆದುಕೊಂಡು ಹೇಗೆಲ್ಲ ಸಾಬೀತು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಈ ಸಮಾಜದಲ್ಲಿ ಸಾಮಾಜಿಕವಾದ ಸ್ತರಗಳ ನಡುವೆ ಮನುಷ್ಯತ್ವನ ಹೇಗೆಲ್ಲ ಬಿತ್ತಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿದ್ದಾರೆ. ಅದು ಬಹಳ ಮುಖ್ಯ ಆಗುತ್ತೆ. ಹಾಗಾದ್ರೆ ನಾವು ಕಾದಂಬರಿಕಾರ್ತಿಯಾದಂತ ಅನುಪಮ ನಿರಂಜನ ಅವರ ಒಂದು ಸಣ್ಣ ಪರಿಚಯವನ್ನ ನಾವು ಮಾಡಿಕೊಂಡು ಆಮೇಲೆ ಕಾದಂಬರಿಗೆ ಹೋಗೋಣ. ಅನುಪಮ ನಿರಂಜನ ಅವರು ಮೂಲತಃ ವೈದ್ಯರು. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತ್ ನಾಲ್ಕರಲ್ಲಿ ಜನಿಸ್ತಾರೆ. ತನ್ನ ವೈದ್ಯಕೀಯ ವೃತ್ತಿಯಲ್ಲಿ ಬಹಳ ಅಚ್ಚುಮೆಚ್ಚಿನ ವೈದ್ಯರಾಗ್ತಾರೆ. ಹಾಗೆಯೇ ಕಾದಂಬರಿಕಾರ್ತಿಯಾಗೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇವರಿಗೆ ತಂದೆ ತಾಯಿ ಇಟ್ಟಂತ ಹೆಸರು ವೆಂಕಟಲಕ್ಷ್ಮಿ. ಆದ್ರೆ ಇವರು ತನ್ನ ಮದುವೆಯನ್ನ ತಾನು ಆಯ್ಕೆ ಮಾಡ್ಕೊಳ್ತಾರೆ. ಅದು ಸಾಹಿತಿ ನಿರಂಜನ್ ಅವರೊಂದಿಗೆ. ಯಾವಾಗ ನಿರಂಜನ್ ಅವರೊಂದಿಗೆ ಮದುವೆನ ಆಗ್ತಾರೋ ಆ ನಂತರದಲ್ಲಿ ಇವರು ಅನುಪಮಾ ನಿರಂಜನ್ ಎಂಬುದಾಗಿ ತನ್ನ ಕಾವ್ಯನಾಮವನ್ನ ಬಳಸ್ಕೊಂಡು ಪ್ರಸಿದ್ಧಿಯನ್ನ ಪಡೀತಾರೆ. ಇವರು ಸ್ವತಃ ಸಮಾಜಕ್ಕೆ ಆದರ್ಶ ಆಗಿದ್ದಾರೆ. ಹೇಗಂತ ಹೇಳಿದ್ರೆ, ಅಂತರ್ಜಾತೀಯ ವಿವಾಹವನ್ನ ಕೈಗೊಂಡು ಸಾಮಾಜಿಕವಾಗಿ ತನ್ನ ಕಳಕಳಿಯನ್ನ ವ್ಯಕ್ತಪಡಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನ ನೋಡೋದಾದ್ರೆ ಬಹುತೇಕವಾಗಿ ಕಾದಂಬರಿಗಳಲ್ಲಿ ಗುರುತಿಸ್ಕೋತಾರೆ. ಆನಂತರದಲ್ಲಿ ಶಿಶು ಸಾಹಿತ್ಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಆನಂತರ ವೈದ್ಯಕೀಯ ಕೃತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಮುಂದುವರೆದು ಪ್ರವಾಸ ಸಾಹಿತ್ಯ, ಆತ್ಮಕಥೆ, ನಾಟಕ ಹೀಗೆ ಗುರುತಿಸಿಕೊಂಡು ಕಾದಂಬರಿಯಲ್ಲಿ ಒಂದೊಳ್ಳೆ ಹೆಸರನ್ನ ಮಾಡಿದ್ದಾರೆ. ಇದು ಒಂದು ಕಾದಂಬರಿ ಆದ್ರಿಂದ ನಾನು ಕೆಲವು ಕಾದಂಬರಿಗಳನ್ನ ನೆನಪು ಮಾಡ್ತಾ ಕತೆಗೆ ಹೋಗ್ಬಿಡ್ತೇನೆ. ಇವರ ಇನ್ನಿತರ ಕಾದಂಬರಿಗಳನ್ನ ನೋಡೋದಾದ್ರೆ ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂ, ಆಳ, ದಿಟ್ಟೆ, ಸಂಕೋಲೆಯೊಳಗಿಂದ, ನೂಲು ನೇಯ್ದ ಚಿತ್ರ, ಘೋಷ, ಆಕಾಶಗಂಗೆ, ಹೃದಯವಲ್ಲಭ ಇನ್ನು ಮುಂತಾಗಿ ಬರೆದಿದ್ದಾರೆ. ಇವರು ಶಿಶು ಸಾಹಿತ್ಯದಲ್ಲಿ ದಿನಕ್ಕೊಂದು ಕತೆ ಅಂತಕ್ಕಂಥ ಪುಸ್ತಕವನ್ನ ಬರಿತಾ ಹನ್ನೆರಡು ವಾಲಂಗಳನ್ನ ಕೊಟ್ಟಿದ್ದಾರೆ. ಇಂಥವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಹಲೋಕವನ್ನ ತ್ಯಜಿಸ್ತಾರೆ. ಬನ್ನಿ ಹಾಗಾದ್ರೆ ಈ ಕಾದಂಬರಿಯ ಕಥೆಯನ್ನ ನಾವು ಆರಂಭ ಮಾಡೋಣ. ಈ ಕಾದಂಬರಿಯಲ್ಲಿ ಪ್ರಮುಖವಾಗಿ ಮೂರು ಕುಟುಂಬಗಳು ಬರ್ತವೆ. ಇನ್ನು ಉಳಿದಂತೆ ಅಲ್ಲಲ್ಲಿ ಬರ್ತವೆ. ಆದ್ರೆ ಮೂರು ಕುಟುಂಬಗಳ ಸುತ್ತಲೂ ಈ ಕಾದಂಬರಿ ಎಂಟ್ಕೊಂಡಿದೆ. ಒಂದು ರಂಗದಾಸನ ಕುಟುಂಬ, ಮತ್ತೊಂದು ಗಿರಿಜೆಯ ಕುಟುಂಬ, ಮತ್ತೊಂದು ಮುದ್ದುಸ್ವಾಮಿಯ ಕುಟುಂಬ. ಈ ಮೂರು ಕುಟುಂಬದ ಸುತ್ತಲೂ ಈ ಕಾದಂಬರಿ ಓಡಾಡುತ್ತೆ, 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 ಅಷ್ಟು ಓಡಾಡುತ್ತೆ. ಹಾಗಾದ್ರೆ ಈ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನ ನೋಡೋದಾದ್ರೆ ನಾನು ಅದನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾಕೆಂದ್ರೆ ಹೇಳ್ತಾ ಹೋದ್ರೆ ಸಮಯ ತಗೊಳುತ್ತೆ. ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅದನ್ನ ನೋಟ್ ಮಾಡಿ ಆ ನಂತರದಲ್ಲಿ ಅವನ್ನ ನೆನ್ಪಿಟ್ಕೊಳ್ಳಿ. ಈ ಕಾದಂಬರಿ ಹದಿನೆಂಟು ಅಧ್ಯಾಯಗಳನ್ನ ಹೊಂದಿದೆ, ಅಂದ್ರೆ ಚಾಪ್ಟರ್ಗಳನ್ನ ಹೊಂದಿದೆ. ಒಂದೊಂದು ಅಧ್ಯಾಯಗಳು ಒಂದೊಂದು ವಿಚಾರವನ್ನ ಹೇಳ್ತಾ ಹೋಗ್ತವೆ. ಅಂದ್ರೆ ನಾವು ಸಿನಿಮಾದಲ್ಲಿ ಅದನ್ನ ಸೀನ್ ಅಂತ ಕರಿತೀವಲ್ಲ, ಆ ರೀತಿಯಾಗಿ ಇಲ್ಲಿ ಒಂದೊಂದು ಸೀನು ಕೂಡ ಒಂದೊಂದು ಚಾಪ್ಟರ್ ಆಗಿದೆ. ಹದಿನೆಂಟು ಸೀನ್ ಇದೆ.
ಈ ಹದಿನೆಂಟು ಸೀನನ್ನ ನೀವು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ ನಾನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನ ಪಿಕ್ಚರೈಸ್ ಮಾಡ್ತಾ ಹೋಗ್ಬೇಕು. ಇಲ್ಲ ಅಂದ್ರೆ ನೆನ್ಪುಳಿಯಲ್ಲ. ಯಾಕೆಂದ್ರೆ ತುಂಬಾ ಪಾತ್ರಗಳು ಬರುತ್ತೆ, ತುಂಬಾ ಒಂದು ಘಟನೆಗಳು ಬರ್ತಾ ಹೋಗ್ತವೆ. ಆ ಹಿನ್ನೆಲೆಯಲ್ಲಿ ನೀವು ಹಾಗೆ ಮಾಡಿದ್ರೆ ಹೆಚ್ಚು ನೆನ್ಪುಳ್ಕೊಳ್ಳುತ್ತೆ. ಹಾಗೆ ಮಾಡ್ಕೊಳ್ಳಿ. ಜೊತೆಗೆ ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ಒಂದು ವಿಚಾರ ನಿಮ್ ಜೊತೆ ಹಂಚ್ಕೊಳ್ಬೇಕು. ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ. ಆ ದಿಶೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಬನ್ನಿ ಹೋಗೋಣ. ಮೊದಲನೇ ಅಧ್ಯಾಯ ಒಂದು ಕೆರೆಯ ಮೂಲಕ ಆರಂಭ ಆಗುತ್ತೆ. ಒಂದು ಊರು ಕೆರೆ, ಆ ಊರ ಹೆಸರೇ ಶಿವಪುರ. ಆ ಕೆರೆಯ ಹೆಸರು ಶಿವನ ಕೆರೆ. ಆ ಶಿವನ ಕೆರೆಯಿಂದ ಈ ಕತೆ ಆರಂಭ ಆಗ್ತಾ ಹೋಗುತ್ತೆ. ಆ ಶಿವನ ಕೆರೆಯ ಏರಿಯನ್ನ ದಾಟ್ಕೊಂಡು ಪುಟ್ಟಮ್ಮ ಮತ್ತು ಅವರ ಮಗ ರಂಗದಾಸ ಹೋಗ್ತಾ ಇದ್ದಾರೆ. ಅದನ್ನ ದಾಟಿದ ತಕ್ಷಣ ಅಡ್ಡಲಾಗಿ ಒಂದು ಟಾರ್ ರೋಡ್ ಬರುತ್ತೆ. ಆ ಟಾರ್ ರೋಡನ್ನ ಬಿಟ್ರೆ ಒಂದು ಮಡ್ ರೋಡ್ ಬರುತ್ತೆ, ಮಣ್ಣಿನ ರೋಡು. ಆ ಮಣ್ಣಿನ ರೋಡ ಇಕ್ಕೆಲೆಗಳಲ್ಲೂ ಕೂಡ ಗದ್ದೆ. ಅದು ಎಂಥ ಗದ್ದೆ? ಕೊಯ್ಲನ್ನ ಮಾಡಿ ಕೂಳೆಗಳು ಉಳ್ಕೋತಾವಲ್ಲ ಅಂತ ಗದ್ದೆ. ಆ ಎರಡು ಇಕ್ಕೆಲೆಗಳಲ್ಲಿ ಇದ್ದಂಥ ಗದ್ದೆಯ ನಡುವೆ ಒಂದು ಮಣ್ಣಿನ ಹಾದಿ ಹೋಗ್ತಾ ಇರುತ್ತೆ. ಆ ಹಾದಿಯಲ್ಲಿ ಇವರಿಬ್ಬರ ಯಾನ ಸಾಕ್ತಾ ಇದೆ. ಹಾಗೆ ಮುಂದುವರಿತಾ ಹೋದ್ರೆ ಒಂದು ಪುಟ್ಟ ಹಳ್ಳಿ ಕಾಣಿಸುತ್ತೆ, ಒಂದಷ್ಟು ಮನೆಗಳು. ಆ ಮನೆಗಳು ಕಾಣಿಸುವ ಮುನ್ನವೇ ಒಂದು ಬಾವಿ ಕಾಣಿಸುತ್ತೆ. ಆ ಬಾವಿಗೆ ಹೆಣ್ಣು ಮಕ್ಕಳು ನೀರು ಸೇದಲು ಬರ್ತಿರ್ತಾರೆ. ಆ ಬಾವಿಯ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ತನ್ನ ಬಹಿರ್ದೆಸೆಗೆ ಅಂತ ಕುಳ್ತಿರ್ತವೆ. ಅಲ್ಲೇ ಒಂದಷ್ಟು ನಾಯಿಗಳು ಕೂಡ ಕಾಯ್ತಿರ್ತವೆ. ಆ ಹಾದಿಯಲ್ಲಿ ಸಾಕ್ತಿದ್ದ ಹಾಗೆ ರಂಗದಾಸನಿಗೆ ನಾಯಿ ಕಾಣಿಸುತ್ತೆ. ನಾಯಿನ ಹಚ ಹಚ ಎಂಬುದಾಗಿ ಓಡಿಸ್ತಾನೆ. ಪುಟ್ಟಮ್ಮ ತನ್ನ ಒಂದು ಬುಟ್ಟಿಗೆ ಬಾಯಾಕ್ಬಿಡುತ್ತೆ ಅಂತ ಹೇಳಿ ಅದನ್ನ ಎತ್ತಿ ಹಿಡಿತಾಳೆ. ಆ ನಂತರದಲ್ಲಿ ಹಾಗೆ ಮುಂದೆ ಸಾಕ್ತಾರೆ. ಆದ್ರೆ ಅಲ್ಲಿದ್ದಂಥ ಒಂದಷ್ಟು ಹುಡುಗಿಯರು, ಚಿಕ್ಕ ಚಿಕ್ಕ ಮಕ್ಕಳುಗಳು, ಹುಡುಗರು ಅವ್ರ ಹಿಂದೆನೆ ಸಾಕ್ತಾರೆ. ಈ ಯಾನ ಮುಂದೆ ಹೋಗುತ್ತೆ. ಮುಂದೆ ಹೋಗ್ತಿದಂಗೆ ಒಂದು ವಿಶಾಲವಾದ ಮರ, ಅದು ಗೋಣಿ ಮರ. ಆ ವಿಶಾಲವಾದ ಮರದ ಕೆಳಗಡೆ ಇದ್ದಿದ್ದೆ ಒಂದು ಕಲ್ಲು ಮಂಟಪದ ಗುಡಿ, ಅದೇ ಮುನೇಶ್ವರನ ಗುಡಿ. ಅಲ್ಲಿ ಒಂದು ಹುತ್ತ ಇರುತ್ತೆ. ಆ ಹುತ್ತಕ್ಕೆ ಎಲ್ಲರೂ ಪೂಜೆಯನ್ನ ಮಾಡ್ತಿರ್ತಾರೆ. ಅದೇ ರೀತಿ ಇವತ್ತು ಪುಟ್ಟಮ್ಮ ಆ ಹುತ್ತಕ್ಕೆ ಪೂಜೆಯನ್ನ ಮಾಡ್ಬೇಕು ಅಂತ ಬಂದಿದ್ದಾಳೆ ರಂಗದಾಸನನ್ನ ಕರ್ಕೊಂಡು. ರಂಗದಾಸ ನಾನ್ ಬರಲ್ಲ ಅಂತ ಹೇಳ್ತಾನೆ. ಆದ್ರೆ ಅವರಪ್ಪ ಚೌಡಪ್ಪ ನೋಡಪ್ಪ, ನಾನು ಗೌಡ್ರತ್ರ ಇವತ್ತು ಸ್ವಲ್ಪ ಕೆಲ್ಸ ಇದೆ, ಹೋಗ್ಬೇಕು, ಆ ದಿಶೆಯಿಂದಾಗಿ ನಿನ್ ತಾಯಿ ಜೊತೆ ಒಂದಷ್ಟು ದೂರ ನೀನ್ ಹೋಗ್ಬಾರೋ ಎಂಬುದಾಗಿ ಹೇಳಿದಾಗ ರಂಗದಾಸ ಒಪ್ಕೊಂಡು ತಾಯಿ ಜೊತೆ ಬಂದಿರ್ತಾನೆ. ಹೀಗೆ ಒಂದು ಕಲ್ಲು ಮಂಟಪ, ಹುತ್ತ, ಮತ್ತೊಂದು ಭಾಗದಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನಿಟ್ಟು ಪೂಜೆ ಮಾಡಿರ್ತಾರೆ. ಅದರೊಟ್ಟಿಗೆ ಆ ದೊಡ್ಡ ಗೋಣಿ ಮರದ ಕೆಳಗಡೆದಲ್ಲಿ ವಿಶಾಲವಾದ ಕಲ್ಲು ಹಾಸನ ಮಾಡಿರ್ತಾರೆ. ಹೆಚ್ಚು ಜನ ಕೂರಲು ಸಾಧ್ಯ ಆಗುತ್ತೆ. ಇಂತಹ ವಾತಾವರಣದಲ್ಲಿ ಮುನೇಶ್ವರನ ಗುಡಿ ಇದೆ. ಅಲ್ಲಿಗೆ ಪುಟ್ಟಮ್ಮ ಪೂಜೆ ಮಾಡೋದಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಜನ ಈ ಮುನೇಶ್ವರನನ್ನ ಮೆಚ್ಚಿ ಯಾಕೆ ಬರ್ತಾರೆ ಅಂದ್ರೆ, ಬಹುತೇಕವಾಗಿ ಯಾರಿಗೆ ಮಕ್ಕಳಾಗಿರಲ್ವೋ ಅವರು ಮಕ್ಕಳ ವರಕ್ಕಾಗಿ ಬರ್ತಾರಂತೆ. ಇನ್ನು ಯಾರು ಕಾಯಿಲೆ ಕಸಾಲೆಯನ್ನ ಹೊಂದಿರ್ತಾರೋ ಅವರು ನಮ್ಮ ಕಾಯಿಲೆ ಗುಣ ಮಾಡಪ್ಪ ಅಂತ ಬರ್ತಾರಂತೆ. ಇನ್ನು ಯಾರು ಉದ್ಯೋಗಗಳಿರಲ್ವೋ ಅವರು ಉದ್ಯೋಗಗಳನ್ನ ಕೊಡ್ಸಪ್ಪ ಅಂತ ಬರ್ತಾರಂತೆ. ಇನ್ನೂ ಕೆಲವು ಜನ ನಮಗೆ ಕೇಡನ್ನ ಯಾರು ಬಯಸ್ತಾರೋ ಅವ್ರಿಗೆ ಪ್ರತಿಕಾರವನ್ನ ತೀರಿಸ್ಕೊಳ್ಳಪ್ಪ ಅಂತ ಬರ್ತಾರಂತೆ. ಹೀಗೆ ಬಹುತೇಕವಾಗಿ ಮುನೀಶ್ವರನನ್ನ ಬೇಡಿ ಬರ್ತಾರೆ. ಇವತ್ತು ಪುಟ್ಟಮ್ಮನೂ ಒಂದು ಕಾರಣಕ್ಕೆ ಬಂದಿದ್ದಾಳೆ. ತನ್ನ ಗಂಡ ಚೌಡಪ್ಪನಿಗೆ ಕೆಮ್ಮು ಬಂದಿತ್ತಂತೆ. ಅವನು ಯಾವಾಗ್ಲೂ ಕೆಮ್ತಾನೆ ಇದ್ನಂತೆ. ಅದನ್ನ ಹರಕೆಯಾಗಿ ಒಪ್ಪಿಸಿ ಈ ಕೆಮ್ಮನ್ನ ಹೋಗ್ಸಪ್ಪ ಅಂತ ಕೇಳ್ಕೊಳ್ಳೋದಕ್ ಬಂದಿದ್ದಾಳೆ. ಬಹಳ ದಿನದಿಂದ ಕೇಳ್ಕೊಂಡಿದ್ಲಂತೆ, ಆದ್ರೆ ಕೆಮ್ಮು ನಿಂತ್ರು ಕೂಡ ಬಂದಿರ್ಲಿಲ್ಲ. ಯಾವಾಗ ಕೆಮ್ಮು ಮತ್ತೆ ಗಂಡನಿಗೆ ಬಂತೋ ತಕ್ಷಣ ನೆನಪಾಗುತ್ತೆ, ನಾನು ಹರಕೆನ ತೀರಿಸ್ಲಿಲ್ಲ, ಅದಕ್ಕಾಗಿ ಈಗ ಕೆಮ್ಮು ಬರ್ತಿದೆ, ಹರಕೆ ತೀರ್ಸ್ ಬಂದ್ಬಿಡೋಣ ಅಂತೇಳಿ ಈ ಒಂದು ಭಾನುವಾರವನ್ನ ಗುರುತು ಮಾಡ್ಕೊಂಡು ಬಂದಿದ್ದಾಳೆ. ಈಗ ಪುಟ್ಟಮ್ಮ ಆ ಹುತ್ತದ ಜಾಗದಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾಳೆ. ಆ ಹುತ್ತದ ಮೇಲ್ಭಾಗದಲ್ಲಿ ಮರಕ್ಕೆ ಗಂಟೆಗಳನ್ನ ಕಟ್ಟಿದ್ದಾರೆ, ಹುತ್ತಕ್ಕೆ ಒಂದಷ್ಟು ತ್ರಿಶೂಲಗಳನ್ನ ನಾಟಿದ್ದಾರೆ. ಅಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಅರಿಶಿನ ಕುಂಕುಮಗಳನ್ನ ಹಾಕಿ ಪೂಜೆ ಮಾಡೋದು ಪದ್ಧತಿಯಾಗಿರುತ್ತೆ. ಹಾಗೆ ಪುಟ್ಟಮ್ಮನು ಕೂಡ ಪೂಜೆಯನ್ನ ಮಾಡ್ತಾ ಇದ್ದಾಳೆ. ರಂಗದಾಸ ಮರದ ಕೆಳಗಡೆ ಇದ್ದಂತ ಕಲ್ಲು ಹಾಸಿನ ಮೇಲೆ ಕುಳಿತಿದ್ದಾನೆ. ಹಾಗೆಯೇ ನೋಡ್ತಾ ಇದ್ದಾನೆ. ಆ ಮುನೇಶ್ವರನ ಗುಡಿಯ ಒಂದು ಪಕ್ಕದಲ್ಲೇ ಅಕ್ಕಯ್ಯಮ್ಮ ಸಪ್ಪಳಮ್ಮ ಅಂತಕ್ಕಂಥ ಕಲ್ಲುಗಳನ್ನ ಇಟ್ಟಿ ಪೂಜೆ ಮಾಡುವ ಒಂದು ಸಣ್ಣ ಗುಡಿಯೂ ಇದೆ. ಅದನ್ನು ಕೂಡ ಅಬ್ಸರ್ವ್ ಮಾಡ್ತಾನೆ. ಜೊತೆಗೆ ಬಂದಿದ್ದಂತಹ ಮಕ್ಕಳುಗಳು ಅಲ್ಲಿ ಅವನ ಜೊತೆ ನೆರೆದಿದ್ದಾರೆ. ಮಾತುಕತೆಯನ್ನ ಆರಂಭ ಮಾಡಿದ್ದಾರೆ. ಅಲ್ಲಿದ್ದಂತಹ ಆ ಗೋಣಿ ಮರ ಹೂಗಳನ್ನ ಬಿಡುತ್ತೆ, ಕಾಯಿಗಳನ್ನ ಬಿಡುತ್ತೆ, ಎಲೆಗಳಿದ್ದಾವೆ. ಎಲ್ಲವನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾನೆ ಇರುವಂತ ಸಂದರ್ಭದಲ್ಲಿ ಆ ಹಳ್ಳಿಯಿಂದ ಬಂದಿದ್ದಂತ ಒಂದು ಹುಡುಗ ಹೇಳ್ತಾನೆ, ಅಣ್ಣ, ಈ ಮರದ ಹಣ್ಣು ಹಣ್ಣಾದಾಗ ತಿನ್ನೋದಕ್ಕೆ ಬಹಳ ಚೆನ್ನಾಗಿರ್ತವೆ ಕಣಣ್ಣ. ಅತ್ತಗ ರಂಗದಾಸ, ನೀ ತಿಂದಿದೀಯಾ ಅಂತಾನೆ. ಹೌದು ಕಣಣ್ಣ ಅಂತಾನೆ. ಹೀಗೆ ಮಕ್ಳುಗಳು ನಾವು ತಿಂದಿದೀವಿ ಎಂಬುದಾಗಿ ಹಾಸ್ಯ ಚಟಾಕಿಯನ್ನ ಹಾರಿಸ್ತಾ ಕಾಲವನ್ನ ಕಳೀತಾ ಇರ್ಬೇಕಾದ್ರೆ ಒಂದು ಜಟಕಾ ಗಾಡಿಯ ಆಗಮ ಆಗುತ್ತೆ. ಆ ಜಟಕಾ ಗಾಡಿಯಲ್ಲಿ ನಾನೇನು ಆಲ್ರೆಡಿ ಗಿರಿಜೆಯ ಕುಟುಂಬ ಅಂತ ಹೇಳದ್ನೋ, ಆ ಗಿರಿಜೆಯ ತಂದೆ ಉಗ್ರಪ್ಪ, ಆ ಉಗ್ರಪ್ಪನ ಹೆಂಡತಿ ಸೂರಮ್ಮ. ಆ ಸೂರಮ್ಮ ಆ ಜಟಕಾ ಗಾಡಿಯಲ್ಲಿ ಆ ಒಂದು ದೇವಾಲಯಕ್ಕೆ ಬಂದಿದ್ದಾಳೆ. ಹಾಗಾದ್ರೆ ಯಾರ್ಯಾರು ಬಂದಿದ್ದಾರೆ ಅಂತ ನೋಡೋದಾದ್ರೆ ಅಲ್ಲಿ ಸೂರಮ್ಮ, ಮಗಳು ಗಿರಿಜೆ, ಮಗ ಗಂಗಾಧರ ಮತ್ತು ಜಟಕಾ ಗಾಡಿ ಓಡಿಸುವ ಮುಸಲ್ಮಾನ ಸಾಬಿ, ಇಷ್ಟು ಜನ ಆ ಕಡೆಯಿಂದ ಬಂದಿದ್ದಾರೆ. ಈಗ ಜಟಕಾ ಗಾಡಿಯಿಂದ ಒಬ್ಬೊಬ್ಬರಾಗಿ ಇಳಿದು ಬರ್ತಾ ಇದ್ದಾರೆ. ಗಂಗಾಧರ ರಂಗದಾಸ ನೋಡ್ತಾನೆ, ಸ್ನೇಹಿತ ಕೂಡ. ಆನಂತರದಲ್ಲಿ ಗಿರ್ಜೆ, ಗಂಗಾಧರನ ತಂಗಿ, ಆನಂತರದಲ್ಲಿ ಸೂರಮ್ಮ ಸ್ವಲ್ಪ ದಡೂತಿ ಹೆಂಗಸು, ನಿಧಾನಕ್ಕೆ ಇಳಿತಾಳೆ. ಎಲ್ಲ ಒಂದ್ ಕಡೆ ಅಲ್ಲಿ ಇದ್ದಂತ ಪೂಜಾ ಸಾಮಾನುಗಳನ್ನ ಇಳಿಸ್ಬೇಕಾಗತ್ತೆ. ರಂಗದಾಸ ಕೇಳ್ತಾನೆ, ಹೆಲ್ಪ್ ಮಾಡ್ಲಾ ಅಂತೇಳಿ. ಗಿರ್ಜೆ ಆತಗೆ ಪರವಾಗಿಲ್ಲ ಅಂತಾಳೆ. ಹಾಗೆ ಆ ಕುಟುಂಬ ಬರುತ್ತೆ. ಸೂರಮ್ಮ ರಂಗದಾಸನ ಕೇಳ್ತಾಳೆ, ಪುಟ್ಟಿ ಬಂದಿದ್ದಾಳೇನೋ ಅಂತೇಳಿ. ಹೌದು, ಪೂಜೆ ಮಾಡ್ತಿದ್ದಾಳೆ ಎಂಬುದಾಗಿ ಹೇಳ್ತಾನೆ. ಆಗ್ಲಿ ಆಗ್ಲಿ, ಪೂಜೆ ಮಾಡಿ ಬರ್ಲಿ ಎಂಬುದಾಗಿ ಹೇಳಿ ಅಲ್ಲಿ ಆ ಕಲ್ಲು ಹಾಸಿನ ಮೇಲೆ ಅವಳು ಕೂಡ ಕುಳಿತುಕೋತಾಳೆ. ಇತ್ ಕಡೆ ಗಿರ್ಜೆ ಪೂಜಾ ಎಲ್ಲಾ ಸಾಮಗ್ರಿಗಳನ್ನ ತೆಗೆದುಕೊಂಡು ಅವಳು ಕೂಡ ಹುತ್ತಕ್ಕೆ ಪೂಜೆ ಮಾಡಲು ಹೊರಡ್ತಾಳೆ. ಪುಟ್ಟಮ್ಮ ಬೇಗ ಬೇಗ ತನ್ನ ಪೂಜೆಯನ್ನ ಮುಗಿಸಿ ತನ್ನ ಒಡತಿ ಸೂರಮ್ಮ ಅವಳ ಬಳಿಗೆ ಬಂದು ಕಲ್ಲು ಹಾಸಿನ ಮೇಲೆ ಕೂರ್ದೇನೆ ಆ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಕೆಳಗಡೆ ಕುಳಿತುಕೋತಾಳೆ. ಇತ್ತ ಕಡೆ ಗಿರಿಜೆ ಪೂಜೆಯನ್ನ ಮುಗಿಸ್ಕೊಂಡು ಪ್ರಸಾದವನ್ನ ತಗೊಬರ್ತಾಳೆ. ಅವತ್ತು ಈ ಕಡಲೆ ಪುರಿಯನ್ನ ಪ್ರಸಾದವಾಗಿ ತಂದಿರ್ತಾರೆ. ಗಿರ್ಜೆಯನ್ನ ರಂಗದಾಸ ನೋಡ್ತಾನೆ. ಅವತ್ತಿನ ದಿನ ಹಳದಿ ನೈಲೆಕ್ಸ್ ಸೀರೆನ ಹುಟ್ಟಿರ್ತಾಳೆ. ದಪ್ಪವಾದ ಕೂದಲು, ಅದನ್ನ ಎಣೆದು ಮುಂಭಾಗದಲ್ಲಿ ಬಿಟ್ಕೊಂಡಿರ್ತಾಳೆ. ತಲೆಗೆ ಈ ಕನಕಾಂಬರ ಹೂವನ್ನ ಮುಡ್ದಿರ್ತಾಳೆ. ತುಂಬಾ ಚೆನ್ನಾಗಿ ಕಾಣಿಸ್ತಿರ್ತಾಳೆ. ಇನ್ನು ಸೂರಮ್ಮ ಜರತಾರಿ ಸೀರೆ ಉಟ್ಟಿರ್ತಾಳೆ. ಕೈಯಲ್ಲಿ ಆರಾರು ಚಿನ್ನದ ಬಳೆಗಳಿರ್ತವೆ. ಅವುಗಳ ಮಧ್ಯದಲ್ಲಿ ಹಸಿರು ಗಾಜಿನ ಬಳೆಗಳಿರ್ತವೆ. ಇನ್ನು ಕೊರಳಲ್ಲಿ ಒಂದು ಆರು ಎಳೆ ಸರ ಇರುತ್ತೆ, ಅದು ಅಡ್ಡಿಕೆಯ ಸರ ಇರುತ್ತೆ. ಕಿವಿಯಲ್ಲಿ ವಜ್ರದ ಓಲೆಗಳಿರ್ತವೆ. ಮೂಗಲ್ಲಿ ಬೆಳ್ಳಿಗೆ ಹೊಳಿತಕ್ಕಂತ ಮುತ್ತಿನ ಮೂಗುತಿ ಇರುತ್ತೆ. ಹೀಗೆ ತನ್ನ ಶ್ರೀಮಂತಿಗೆ ತಕ್ಕ ಹಾಗೆ ಅವಳು ಕೂಡ ದಿರಸನ ಹಾಕೊಂಡು ಬಂದಿದ್ದಾಳೆ. ಇತ್ ಕಡೆ ಗಿರಿಜೆ ಪ್ರಸಾದವನ್ನ ಕೊಡ್ಲು ಎಲ್ಲ ರೆಡಿ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಗಂಗಾಧರ ರಂಗದಾಸ ಚರ್ಚೆಯನ್ನ ಆರಂಭ ಮಾಡ್ತಾರೆ. ಮುನೇಶ್ವರ ಅಂದ್ರೆ ಯಾರಿರ್ಬೋದು? ಅವನ್ ಯಾಕೆ ಮುನೇಶ್ವರ ಅಂತ ಹೆಸರು ಬಂತು? ಈಶ್ವರ ದೇವ್ರೇನೋ ಓಕೆ, ಆದ್ರೆ ಮುನಿಯುವ ಕಾರಣ ಏನು ಅಂದ್ರೆ ಅವನ ಉಗ್ರ ರೂಪದಲ್ಲಿ ಈ ಹೆಸರನ್ನ ಇಟ್ಟಿರ್ಬೇಕು, ಅದಕ್ಕೆ ಮುನೇಶ್ವರ ಅಂತ ಬಂದಿರ್ಬೇಕು. ಆದ್ರೆ ಇಲ್ಲಿ ಶಿವನ ಗುಡಿ ಏನಿಲ್ಲ, ಆದ್ರೆ ಶಿವನ ಕತ್ತಿನಲ್ಲಿರ್ತಕ್ಕಂಥ ಹಾವು ಇರೋದ್ರಿಂದ ಈ ಹುತ್ತದ ಪೂಜೆಗೆ ಮುನೇಶ್ವರನ ಗುಡಿ ಅಂತ ಇಟ್ಟಿರ್ಬೋದು ಎಂಬುದಾಗಿ ರಂಗದಾಸ ತನ್ನ ಚರ್ಚೆಯನ್ನ ಆರಂಭ ಮಾಡ್ತಾನೆ.
ಇನ್ನು ಜೊತೆಗೆ ಅಲ್ಲಿ ಸಪ್ಪಳಮ್ಮ ಅಕ್ಕಯ್ಯಮ್ಮ ಅಂತ ಇದ್ರಲ್ಲ, ಕಲ್ಲುಗಳನ್ನ ಹಾಕಿದ್ರಲ್ಲ, ಅದು ಹೇಗೆ ಅಂದ್ರೆ ಇದೊಂದು ದ್ರಾವಿಡ ಸಂಸ್ಕೃತಿ. ಈ ದ್ರಾವಿಡರು ಕಲ್ಲುಗಳನ್ನ ಪೂಜೆ ಮಾಡ್ತಾ ಇದ್ರು. ಈ ಅಕ್ಕಯ್ಯಮ್ಮ ಸಪ್ಪಳಮ್ಮ ಅನ್ನೋರು ದೇವತೆಗಳಿರ್ಬೇಕು, ಅದರಲ್ಲೂ ನಾಗದೇವತೆಗಳಿರ್ಬೇಕು. ಅಕ್ಕಯ್ಯಮ್ಮ ಅನ್ನೋಳು ಅಕ್ಕ ಇರ್ಬೇಕು, ಈ ಸಪ್ಪಳಮ್ಮ ಅನ್ನೋಳು ತಂಗಿ ಇರ್ಬೇಕು. ಸರಸರ ಅಂತ ಹರಿದು ಬರ್ತಿದ್ಲೇನೋ, ಅದಕ್ಕೆ ಸಪ್ಪಳಮ್ಮ ಅಂತ ಇಟ್ಟಿರ್ಬೇಕು ಎಂಬುದಾಗಿ ಚರ್ಚೆಯನ್ನ ಆರಂಭ ಮಾಡ್ತಾ ಹೋಗ್ತಾನೆ ರಂಗದಾಸ. ಎಲ್ಲವನ್ನ ಗಿರ್ಜೆಯು ಕೂಡ ಕೇಳಿಸ್ಕೊಳ್ತಾ ಇದ್ದಾಳೆ. ಪ್ರಸಾದ ರೆಡಿ ಆಯ್ತು, ತಂಬಿಟ್ಟಿನ ಆರತಿಯು ಕೂಡ ಮುಗೀತು. ಕಡಲೆಪುರಿಯನ್ನ ತೆಗೆದುಕೊಂಡು ಮಕ್ಕಳಿಗೆಲ್ಲ ಹಂಚಿ, ಅಲ್ಲಿ ಬಂದಿದ್ರಲ್ಲ ಮಕ್ಕಳುಗಳ ಊರಿನ ಪಕ್ಕದವ್ರು, ಅವ್ರಿಗೆಲ್ಲ ಹಂಚಿ ಆನಂತರದಲ್ಲಿ ಈ ಒಂದು ರಂಗದಾಸ ಮತ್ತೆ ಗಂಗಾಧರ ಕುಳಿತ ಕಡೆ ಬಂದು ಪ್ರಸಾದ ತೆಗೆದುಕೊಳ್ಳಿ ಎಂಬುದಾಗಿ ಹೇಳ್ತಾಳೆ. ರಂಗದಾಸ ಕೇಳ್ತಾನೆ, ಯಾರದ್ದು ಅಂತಾನೆ. ಅತ್ತಿಗೆ ಗಂಗಾಧರ, ಯಾರ್ದಾದ್ರೂ ಏನಪ್ಪಾ ತಿನ್ಬೇಕ್ ತಾನೆ, ತಗೊಂಡ್ ತಿನ್ನಪ್ಪ ಅಂತಾನೆ. ಗಿರಿಜೆ ಇಬ್ಬರಿಗೂ ಕೂಡ ಕಡಲೆಪುರಿಯ ಪ್ರಸಾದನ ಕೊಟ್ಟು ಇನ್ನಿತರಿಗೂ ಕೂಡ ಹಂಚ್ತಾ ಹೋಗ್ತಾಳೆ. ಸೂರಮ್ಮ ತನ್ನ ಮಡಿಲಿದ್ದಂತಕ್ಕಂಥ ಒಂದಷ್ಟು ಕಡಲೆಪುರಿಯಲ್ಲಿ ಒಂದು ಹಿಡಿಯನ್ನ ತೆಗೆದು ಪುಟ್ಟಮ್ಮನ್ಗೂ ಕೂಡ ಕೊಡ್ತಾ, ತಗೋ ತಿನ್ನು ಎಂಬುದಾಗಿ ಕೊಡ್ತಾಳೆ. ಅವರಿಬ್ಬರ ಮಾತುಕತೆ ನಡೀತಾ ಇರತ್ತೆ. ರಂಗದಾಸ ಯಾವಾಗೂ ಬಿಳಿಯ ಒಂದು ಪೈಜಾಮವನ್ನು ಹಾಕ್ತಿರ್ತಾನೆ. ದಪ್ಪ ಕೂದಲು ಬೇರೆ, ಸಣ್ಣ ದೇಹ ಬೇರೆ, ಬಹಳ ಸ್ಮಾರ್ಟ್ ಆಗಿರೋ ಹುಡುಗ ಇರ್ತಾನೆ. ಅವನನ್ನೇ ಈ ಗಿರ್ಜೆ ಅಬ್ಸರ್ವ್ ಮಾಡ್ತಿರ್ತಾಳೆ, ಅವನ ಮಾತುಗಳನ್ನೇ ಕೇಳಿಸ್ಕೊಳ್ತಿರ್ತಾಳೆ. ರಂಗದಾಸ ಅಕ್ಕಯ್ಯಮ್ಮ ಸಪ್ಪಳಮ್ಮನ ಮಾತುಗಳನ್ನ ಆಡ್ತಾ ಆಡ್ತಾನೆ, ಹೌದಲ್ಲ ಗಿರ್ಜೆ ಅಂತಾನೆ. ಗಿರ್ಜೆಗೆ ಅವನ್ ನೋಡ್ತಿರ್ತಾಳೆ ಹೊರ್ತು ಅವನ ಮಾತು ಬಗ್ಗೆ ಅಷ್ಟು ಗಮನ ಇರಲ್ಲ. ಏನು ಇನ್ ಸ್ವಲ್ಪ ಬೇಕಾ ಅಂತಾಳೆ. ತಕ್ಷಣದಲ್ಲಿ ರಂಗದಾಸ ಎಷ್ಟು ಬೇಕು ಅಂದ್ರೂ ಕೊಡ್ತೀಯಾ ಅಂತಾನೆ. ಸ್ವಲ್ಪ ಅವಳಿಗೆ ನಾಚಿಕೆ ಆಗುತ್ತೆ. ತಕ್ಷಣದಲ್ಲಿ ಸೂರಮ್ಮ ಮಗಳನ್ ಕರೀತಾಳೆ, ಅದೇನೇ ಹುಡುಗ್ರ ಹತ್ರ ನಿನ್ ಕೆಲ್ಸ, ಬಾಯಿಲಿ ಎಂಬುದಾಗಿ ಕರೀತಾಳೆ. ಹತ್ ಕಡೆ ಗಿರ್ಜೆ ಹೋಗ್ತಾಳೆ. ಇತ್ ಕಡೆ ಸೂರಮ್ಮ ನಿನ್ನೆ ರಾತ್ರಿ ಏನ್ ಕನಸು ಬಿತ್ತು, ಅಲ್ಲೊಬ್ಬ ಗಡ್ಡಧಾರಿ ಸ್ವಾಮೀಜಿ ತನ್ನ ದಿರಸನ್ನ ನಿಲುವಂಗಿಯನ್ನ ಹಾಕೊಂಡು ಹೇಗ್ ಬಂದಿದ್ದ, ಅವನು ಮನೆಯಲ್ಲಿದ್ದಂತ ದೇವರ ಗುಡಿಯ ಕಡೆಗೆ ಹೇಗೆ ಹೋದ, ಅದು ಹೇಗ್ ಕಾಣಿಸ್ತು, ಅವಳು ನಿದ್ದೆ ಯಾಕೆ ಬಂದಿಲ್ಲ ಅಂತಕ್ಕಂತ ವಿವರಣೆಯನ್ನ ಪುಟ್ಟಮ್ಮನಿಗೆ ಹೇಳ್ತಾ ಹೋಗ್ತಾಳೆ. ಅಂತ ಕನಸು ಕಂಡಿದ್ರಿಂದಲೇ ಮುನೇಶ್ವರನೇ ನನಗೆ ಕಾಣಿಸ್ಕೊಂಡಿದ್ದಾನೆ ಅಂತ ಹೇಳಿ ನಾನು ಈಗ ಬೆಳ್ ಬೆಳಿಗ್ಗೆ ಎದ್ದು ಬಂದ್ಬಿಟ್ಟೆ ಎಂಬುದಾಗ ಕೂಡ ಈ ಒಂದು ಪುಟ್ಟಮ್ಮನಿಗೆ ಹೇಳ್ತಾ ಹೋಗ್ತಾಳೆ. ಅಷ್ಟರಲ್ಲೇ ಅವರು ಬಂದ ದಾರಿಯಲ್ಲೇ ಒಂದು ಯಾರೋ ಒಂದು ಗುಂಪು ಬರ್ತಾ ಇರತ್ತೆ. ಅದರಲ್ಲಿ ಒಂದಷ್ಟು ಗಂಡಸರು, ಹೆಂಗಸರು, ಮಕ್ಕಳು ಇರ್ತಾರೆ. ಅವ್ರು ಹಾಗೆ ಗುಡಿಯ ಪಕ್ಕಕ್ಕೆ ಬಂದ ಹಾಗೇನೆ ಅವ್ರ ಕೈಯಲ್ಲಿ ಒಂದು ಕೋಳಿ ಇರುತ್ತೆ. ಮಾತಾಡ್ಕೋತಾರೆ. ಗೌಡ್ರ ಹೆಂಡತಿ ಸೂರಮ್ಮ ಎಂಬುದಾಗಿ ಸಣ್ಣದಾಗಿ ಮಾತಾಡ್ಕೊಂಡು ಹಾಗೆ ಪಾಸ್ ಆಗ್ಬಿಡ್ತಾರೆ. ಸೂರಮ್ಮ ಅವ್ರು ನೋಡಿ ಒಂಥರ ಅಸಹ್ಯ ಪಟ್ಕೋತಾಳೆ. ಯಾಕೋ ಇಲ್ಲಿರೋದ್ ಸರಿ ಇಲ್ಲ ಅಂತ ಅನ್ಕೊಂಡು, ಗಿರ್ಜೆ ನಡಿ ಹೋಗೋಣ, ಆಯ್ತಲ್ಲ ಎಲ್ಲ ಪೂಜೆ ಎಂಬುದಾಗಿ ಹೊರಡೋದಕ್ಕೆ ಆರಂಭ ಮಾಡ್ತಾಳೆ. ಪುಟ್ಟಮ್ಮನು ಕರೀತಾಳೆ, ನೀನು ಬರ್ತೀಯೇನೆ ಅಂತೇಳಿ. ಪುಟ್ಟಮ್ಮ ಅವರೆಲ್ಲಿ ನಾನೆಲ್ಲಿ ಅಂತ ಹೇಳಿ ನೀವು ಹೊರಡಿ, ನಾನು ಹೀಗೆ ಹೋಗ್ತೀನಿ ಎಂಬುದಾಗಿ ಹೇಳ್ತಾಳೆ. ಮತ್ತೆ ಸೂರಮ್ಮ ಗಂಗಾಧರನ ಕರೀತಾಳೆ. ಗಂಗಾಧರ, ನಾನ್ ಸ್ವಲ್ಪ ರಂಗದಾಸನ ಹತ್ರ ಮಾತಾಡ್ಕೊಂಡ್ ಬರ್ತೀನಿ, ನೀನ್ ಹೋಗಿರವ್ವ ಅಂತಾನೆ. ಅಪ್ಪ ಕೇಳಿದ್ರೆ ಏನೋ ಹೇಳೋದು ಅಂತಾಳೆ. ಅಪ್ಪಂದ್ ಇದ್ದಿದ್ದೆ ಬರ್ತಾನಂತೆ ಅಂತ ಹೇಳು ಎಂಬುದಾಗಿ ಆ ಜಟಕಾ ಸಾಬಿ ಇದ್ದದ್ರಿಂದ ಅವನ ಆಸರೆಯಲ್ಲಿ ಅವರು ಹೊರಡೋ ಹಾಗೆ ಮಾಡಿ ಇವನು ರಂಗದಾಸನ ಬಳಿಯಲ್ಲೇ ಉಳ್ಕೋತಾನೆ. ಹತ್ ಕಡೆ ಸೂರಮ್ಮ ಜಟಕಾ ಗಾಡಿಯಲ್ಲಿ ಹೊರಟು ಬಿಡ್ತಾರೆ. ಈತ ಕಡೆ ಆ ಕೋಳಿಯನ್ನ ತಂದವರು ತನ್ನ ಕೋಳಿಯನ್ನ ಕಟ್ಟು ಮಾಡೋದು, ಪುಕ್ಕವನ್ನ ತರಿಯೋದು, ಆನಂತರದಲ್ಲಿ ಆ ಮಸಾಲೆಯನ್ನ ಅಲ್ಲಿದ್ದಂತ ಒಳಲು ಕಲ್ಲುಗಳಲ್ಲೇ ಹರಿದು ರುಬ್ಬಿ ಆ ಒಂದು ಮಸಾಲೆಯನ್ನ ರೆಡಿ ಮಾಡೋದು, ಇದನ್ನೆಲ್ಲವನ್ನ ರಂಗದಾಸ ಮತ್ತೆ ಗಂಗಾಧರ ನೋಡ್ತಾ ಕುಳ್ತಿರ್ತಾರೆ. ಹಲವು ಸಂಸ್ಕೃತಿಗಳನ್ನ ನೆನ್ಸ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಗಂಗಾಧರ ಅಂತಾನೆ, ಮಾಂಸ ತಿನ್ನೋಕೆ ಚೆನ್ನಾಗಿರ್ತದೆ ಕಣೋ, ಆದ್ರೆ ಈ ಕುಯ್ಯೋದ್ ನೋಡಿದ್ರೆ ತಿನ್ನೋಕಾಗೋದಿಲ್ಲ ಕಣೋ ಅಂತಾನೆ. ಅದಕ್ಕೆ ರಂಗದಾಸ, ಈ ಒಂದು ಪ್ರಾಣಿಗಳನ್ನ ಹತ್ಯೆ ಮಾಡೋದು ಇವತ್ತಿಂದಲ್ಲ ಕಣೋ, ಸಹಸ್ರ ಸಹಸ್ರ ವರ್ಷಗಳಿಂದ ಇದು ನಡ್ಕೊಂಡ್ ಬರ್ತಾ ಇದೆ, ಈ ಸಂಸ್ಕೃತಿ ಇದೆ ಕಣೋ ಎಂಬುದಾಗಿ ಹೇಳ್ತಾ ಹೇಳ್ತಾನೆ. ನೋಡು, ಆದಿವಾಸಿಗಳಲ್ಲಿ ಒಂದು ಪದ್ಧತಿ ಇತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಅವರು ಹೊಲಗಳನ್ನ ಹುತ್ತು ಬಿತ್ತು ಬೆಳೆಯನ್ನ ಬೆಳೆಯುವಂತ ಸಂದರ್ಭದಲ್ಲಿ ಮೊದಲ ಬಾರಿಗೆ ಅವರು ನೆಲವನ್ನ ಉಳುವುದಕ್ಕ ಮುನ್ನವೇ ಮನುಷ್ಯನನ್ನ ಬಲಿ ಕೊಡ್ತಾ ಇದ್ರು. ಅಲ್ಲಿಂದ ಬಂದಂತ ಕೆಂಪನ್ನ ಇಡೀ ಹೊಲಗಳಿಗೆ ಚೆಲ್ತಾ ಇದ್ರು ಎಂಬುದಾಗಿ ಹೇಳ್ತಾನೆ. ಗಂಗಾಧರ, ಹೌದಾ, ಏ ನಿಜ ಏನೋ ಅಂತಾನೆ. ನಾನ್ ಸುಳ್ಳು ಹೇಳಲ್ಲಪ್ಪ, ಲೈಬ್ರರಿಲಿ ಪುಸ್ತಕ ಇನ್ನೂ ಇದೆ, ನಾನು ಓದಿರೋದು, ನೀನು ಬೇಕಾದ್ರೆ ಹೋಗೋದು ಎಂಬುದಾಗಿ ಅಲ್ಲಿಗೆ ಸಮಾಜಾಸೆಯನ್ನ ಕೊಡ್ತಾನೆ. ಹೀಗೆ ಮಾತುಕತೆಯನ್ನ ಮುಗಿಸ್ಕೊಂಡು ಟೈಮ್ ಆಯ್ತು ಹೊರಡೋಣ ಅಂತ ಹೊರಡೋಕ್ ಆರಂಭ ಮಾಡ್ತಾರೆ. ಅಲ್ಲಿದ್ದವರೆಲ್ಲ ಹೇಳ್ತಾರೆ, ನೀವು ಉಣ್ಕೊಂಡು ಹೋಗ್ರಣ್ಣ ಅಂತಾರೆ. ಇಲ್ಲ ಇಲ್ಲ, ನಮ್ಗೆ ಕೆಲ್ಸ ಇದೆ, ಬರ್ತೀವಿ ಎಂಬುದಾಗಿ ಅಲ್ಲಿಂದ ಇವರು ಹೊರಟು ಬಿಡ್ತಾರೆ. ಹಾಗೆಯೇ ಬರ್ತಾರೆ. ಮತ್ತೆ ಶಿವನ ಕೆರೆ, ಕೆರೆ ಏರಿಯಾ ಮೇಲೆ ಈಗ ಒಂದಷ್ಟು ಜನ ಬಂದ್ಬಿಟ್ಟಿದ್ದಾರೆ. ಒಂದಷ್ಟು ಜನ ಬಟ್ಟೆ ಒಗಿತಾ ಇದ್ದಾರೆ, ಒಂದಷ್ಟು ಜನ ತಿರುಗಾಡ್ತಿದ್ದಾರೆ, ಒಂದ ಒಂದಷ್ಟು ಜನ ಹಸು ಕರುಗಳಿಗೆ ನೀರು ಉಣಿಸ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ಕೊಂಡು ಬರ್ತಾ ಇದ್ದಾರೆ. ಪುಟ್ಟಮ್ಮನು ಕೂಡ ಸ್ವಲ್ಪ ಸುಸ್ತಾಗುತ್ತೆ. ಕೆರೆ ಏರಿ ಮೇಲೆ ಸ್ವಲ್ಪ ಜಾಗ ಇರುತ್ತೆ, ಅಲ್ಲಿ ಕುಳ್ತ್ಕೋತಾಳೆ, ಎಲೆ ಅಡಕೆನ ಹಾಕ್ತಾ ಇದ್ದಾಳೆ. ರಂಗದಾಸ ಗಂಗಾಧರ ಕೂಡ ಕುಳ್ತ್ಕೊಂಡು ಆ ಕೆರೆಯ ವಿವರಣೆಯನ್ನ ಮಾಡ್ತಾ ಹೋಗ್ತಾರೆ. ಈ ಕೆರೆ ಎಷ್ಟೊಂದು ವಿಸ್ತಾರವಾಗಿದೆ, ಈ ಕೆರೆಯನ್ನ ಕಟ್ಟಿಸಿದವ್ರು ಯಾರು ಅಂತ ನೆನಪು ಮಾಡ್ಕೊಳ್ತಾರೆ. ಶಿವಪ್ಪ ನಾಯಕ ಅಂತಕ್ಕಂಥವನು ಈ ಕೆರೆಯನ್ನ ಕಟ್ಟಿಸಿರ್ತಾನೆ. ಈ ಕೆರೆಯನ್ನ ಹೇಗ್ ಕಟ್ಟಿಸಿದ ಅವನು ಅಂತ ಚರ್ಚೆಯನ್ನ ಮಾಡ್ತಾರೆ. ಇನ್ನೂರು ವರ್ಷಗಳ ಹಿಂದೆ ಈ ಶಿವಪ್ಪ ನಾಯಕ ಅಂತಕ್ಕಂಥವನು ಒಬ್ಬ ಪಾಳೆಗಾರ ಆಗಿ ಕೆಲಸವನ್ನು ಮಾಡ್ತಿರ್ತಾನೆ. ಅಂತ ಸಂದರ್ಭದಲ್ಲಿ ಈ ಕೆರೆ ಎಷ್ಟು ಕಟ್ಟರು ಕೂಡ ನಿಲ್ತಾ ಇರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವನು ಪುರೋಹಿತರನ್ನ ಕೇಳ್ತಾನೆ. ಪುರೋಹಿತರು ಹೇಳ್ತಾರಂತೆ ಬಲಿ ಕೊಡ್ಬೇಕು ಅಂತ. ಇಡೀ ಊರಿನ ಜನ ಇದೇನ್ ಹಿಂಗಾಗೋಯ್ತು, ಯಾರನ್ನ ಬಲಿ ಕೊಡೋದು ಅಂತ ಚರ್ಚೆಯನ್ನ ಆರಂಭ ಮಾಡ್ಬಿಡ್ತಾರೆ. ಯಾವಾಗ ಈ ಚರ್ಚೆ ಆರಂಭ ಆಯ್ತು, ಶಿವಪ್ಪನಾಯಕ ಏನ್ ಮಾಡೋದು ಅಂತ ಗೊತ್ತಿರಲ್ಲ, ಯಾರು ಸಿಕ್ಕಲ್ಲ. ಆದ್ರೆ ಒಂದಿನ ಆ ಕೆರೆಯ ಕಾವಲನ್ನ ಕಾಯ್ತಕ್ಕಂತ ಕಾವಲುಗಾರ ಮತ್ತು ಆ ಕಾವಲುಗಾರನ ಮಗನ ರುಂಡ ಮತ್ತು ಮುಂಡಗಳು ಅಲ್ಲೇ ಚಲ್ಲಾಪಾಲಿಯಾಗಿ ಬಿದ್ದಿರ್ತವೆ. ಕೆರೆ ನಿಂತಿರುತ್ತೆ. ಈ ಹಿಂದಿನ ಕಥೆಯನ್ನ ನೆನ್ಸ್ಕೋತಾರೆ. ಅಂದ್ರೆ ಈ ಕೆರೆ ನಿಲ್ಲಲು ಕೂಡ ಒಂದು ಬಲಿ ನಡೆದಿದೆ ಅಂತಕ್ಕಂಥದ್ದನ್ನ ನೆನ್ಸ್ಕೊಂಡು ಮತ್ತೆ ಅಲ್ಲಿಂದ ಮುಂದೆ ಹೊರಡ್ತಾರೆ. ಪುಟ್ಟಮ್ಮನು ಕೂಡ ತನ್ನ ದಣಿವನ್ನ ಆರಿಸ್ಕೊಂಡು ಹೊರಡ್ತಾಳೆ. ಗಂಗಾಧರ, ರಂಗದಾಸ ಇನ್ನೊಂದಷ್ಟು ಚರ್ಚೆಯನ್ನ ಮಾಡ್ಕೊಂಡು ಹಾಗೆಯೇ ಮನೆ ಕಡೆ ಬರ್ತಾರೆ. ಕೊನೆಗೆ ರಂಗದಾಸ ಹೇಳ್ತಾನೆ, ನೋಡು ಗಂಗಾಧರ, ಸಾವಿರಾರು ವರ್ಷಗಳಿಂದ ಈ ಆದಿವಾಸಿಗಳು ಈ ಬಲಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ನಾಗರಿಕರಲ್ಲ. ಆದ್ರೆ ಇವತ್ತಿನ ದಿನ ನಾಗರಿಕರಾದಂತ ನಾವೇ ಅನಾಗರಿಕರ ತರ ನಡ್ಕೊಳ್ತಿದೀವಲ್ಲ. ಇವತ್ತು ಶ್ರೀಮಂತರನ್ನೋರು ಬಡವರನ್ನ ಇಂಚು ಇಂಚು ಕೊಲ್ತಾ ಬರ್ತಿದಾರಲ್ಲ, ಇದು ಅನಾಗರಿಕತೆ ಅಲ್ವೇ? ಐಶ್ವರ್ಯವಂತ ಆದವನೊಬ್ಬ ತನ್ನ ಕೈ ಕೆಳಗಿರತಕ್ಕಂತ ಹಲವಾರು ಜನರನ್ನ ಜೀತದಾಳಾಗಿ ದುಡ್ಸ್ಕೊತಾನಲ್ಲ, ಇದು ಅನಾಗರಿಕತೆ ಅಲ್ವೇ ಎಂಬುದಾಗಿ ಮಾತನಾಡ್ತಾ ಬರ್ತಾನೆ. ಗಂಗಾಧರನಿಗೆ ಬೇಸರ ಆಗತ್ತೆ. ಈತ ನಮ್ ಬಗ್ಗೆ, ನಮ್ ತಂದೆ ಬಗ್ಗೆ ಹೇಳ್ತಾ ಇದ್ದಾನೋ ಅಂತಕ್ಕಂತ ಒಂದು ಭಾವನೆಯಲ್ಲಿ ಸಿಡಿಮಿಡಿಗೊಳ್ತಾನೆ. ಹಾಗೆಯೇ ಮುಂದೆ ಬರ್ತಾರೆ. ಒಂದಷ್ಟು ಹೆಣ್ಣು ಮಕ್ಕಳ ಬಟ್ಟೆಯನ್ನ ಒಗಿತಾ ಇರ್ತಾರೆ. ರಂಗದಾಸ, ಈ ನೀರು ಈ ಊರಿನ ಎಷ್ಟೋ ಜನರ ಕೊಳೆಯನ್ನ ತೊಳೆದು ಬಿಡುತ್ತಲ್ಲ, ಎಷ್ಟೋ ಜನರ ಪಾಪಗಳನ್ನ ಕೊಚ್ಕೊಂಡು ಹೋಗ್ಬಿಡುತ್ತಲ್ಲ ಎಂಬುದಾಗಿ ಚಕಾರವನ್ನು ಎತ್ತ ಅಲ್ಲಿಂದ ಮುಂದೆ ಬಂದ್ಬಿಡ್ತಾರೆ ಅಂತಕ್ಕಂಥದ್ದು. ಇನ್ನು ಎರಡನೆಯ ದೃಶ್ಯ.